Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ನಮ್ಮ ತಾಯಿಯವರು ಹಸಿಮೆಣಸಿನ್ಕಾಯಿ ಚಟ್ನಿ ಹ್ಯಾಂಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತಾರೆ ನೋಡ್ರಿ. ಭಾಳ ರುಚಿಯಾಗಿರ್ತದೆ ರೀ. ಕಡಲೆಬೇಳೆ ಹಾಕಿ ಕೊಡ್ತಾರೆ ರೀ, ಭಾರಿ ಟೇಸ್ಟ್ ಆಕದ. ಅದಕ್ಕೆ ಹೆಂಗೆ ಮಾಡ್ತಾರೆ ಅಂಥೇಳಿ ತಿಳ್ಕೊಳ್ಳೋಣ್ರಿ ನಾವು. ಭಾರಿ ಮಸ್ತಾಗಿರ್ತದೆ ರೀ. ಅದಕ್ಕೆ ಅವ್ರ ಕೈಯಂದು ಭಾಳ ರುಚಿ ಅನ್ನಿಸ್ತದ. ಅದ್ರ ಸಲುವಾಗಿ ಅವ್ರ ಕಡೆಯಿಂತ್ರನೇ ಕೊಟ್ಟಿಸ್ಬೇಕಂತೇಳಿ ಕೊಡ್ಸಾತೀನಿ ನೋಡ್ರಿ. ಭಾಳ ಟೇಸ್ಟ್ ಆಕದ, ನೀವು ಟ್ರೈ ಮಾಡಿರಿ ಹೆಂಗೆ ಅಂಥೇಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ಹುರಿಬೇಕು ಹಸಿಮೆಣ್ಸಿನ್ಕಾಯಿ ಒಂದು 10-15 ಮೆಣ್ಸಿನ್ಕಾಯಿ, ಒಂದು ಸಣ್ಣ ವಾಟ್ಗಲ್ಲಿ ಒಂದು ವಾಟ್ಗ ಕಡಲೆಬೇಳೆ ನೆನೆಹಾಕಿ ಇಟ್ಕೋಬೇಕು ಒಂದು ತಾಸು 1.5 ತಾಸು.
ಹಾಂ ಹಾಂ ನೆನೆ ಹಾಂ
ಅದಕ್ಕೆ ತಕ್ಕಟ್ಟು ಉಪ್ಪು, ಜೀರಿಗೆ, ಒಂದು 7-8 ಬೆಳ್ಳುಳ್ಳಿ.
ಹ್ಞೂ ಹ್ಞೂ ಹೌದನ?
ಹ್ಞೂ ಹ್ಞೂ
ಈಗ ಮಾಡ್ತೇನೆ ಹಂಗಂದ್ರೆ. ಚಟ್ನಿ ಮಾಡಿ ಹಂಗಂದ್ರೆ ರೊಟ್ಟಿ ಮಾಡ್ತೀನಿ ಬಿಸಿವು, ಚಟ್ನಿ ಮಾಡಂಗಂದ್ರೆ ಚಪಾತಿಗೆ ಮತ್ತು ರೊಟ್ಟಿಗೆ ಚಪಾತಿಗೆ ಯಾವ
ಹ್ಞೂ ಹ್ಞೂ ರೊಟ್ಟಿಗೆ ಚಲೋ, ಚಪಾತಿಗೂ ಚಲೋ.
ಮತ್ತು ಅನ್ನಕ್ಕೆ ಅದು ನಡೀತೈತೇನು?
ಹಾಂ, ಅನ್ನಕ್ಕೂ ನಡೀತೈತಿ.
ಹಾಂ, ಯಾವ್ದಕ್ಕೆ ಬೇಕಾದಕ್ಕೂ ಹಾಕೊತೀನಿ.
ಹಾಂ, ಎದಕ್ಕಾದ್ರೂ ಅದು ಚಲೋ ಆಗ್ತದೆ.
ಹಾಂ, ಮಾಡಿ ಹಂಗಂದ್ರೆ ನೋಡಿ ಹೆಂಗೆ ಆಕತಿ.
ಮಾಡು.
ಏನು ಹುರ್ಕೋತೇನೀಗ?
ಹಾಂ, ಇವು ಹುರಿಬೇಕು.
ಏನು?
ಹಸಿ ಮೆಣ್ಸಿನ್ಕಾಯಿ ಅದಾವ.
ಹಾಂ, ಹುರ್ಕೋತೇನು? ಹ್ಞೂ ಹ್ಞೂ
ಹಾಂ, ಹುರಿಬೇಕು ಅವು ಚಂದಾಗಿ ಕಣ್ಣು ಬೀಳುತ್ತೆ.
ಚಟ್ನಿ ಭಾಳ ರುಚಿಯಾಗಿರ್ತದ ಬಾ ನಿಂದು.
ಹಾಂ, ಅವಕ್ಕೆ ಎಣ್ಣೆ ಹಾಕಬೇಕು.
ಹಾಂ ಹಾಂ
ಎಣ್ಣೆ.
ರೊಟ್ಟಿ ಮಾಡ್ಬೇಕಂತ ಮಾಡೀನಿ ಈಗ.
ಹ್ಞೂ
ಅದಕ್ಕೆ ಚಟ್ನಿ ಚಲೋ ಆಕತಿ.
ಚಲೋ ಆಗ್ತದೆ.
ಅದ್ರೊಳಗೆ ಎಣ್ಣೆ ಹಾಕೋಬೇಕೇನು ತುಪ್ಪ ಹಾಕೋಬೇಕು?
ತುಪ್ಪನೂ ಹಾಕ್ಕೊಂಡ್ರೆ ಚಲೋನೇ, ಎಣ್ಣೆ ಹಾಕ್ಕೊಂಡ್ರೆ ಚಲೋನೇ.
ಹಾಂ ಹಾಂ
ಎಣ್ಣೆ ಸರಿ ಇರಂಗಿಲ್ಲ ಈಗ.
ಹಾಂ ಹಾಂ
ತುಪ್ಪ ಹಾಕೋ ಭಾಳ ಚಲೋ.
ಹಾಂ
ಬಿಸಿ
ಎಣ್ಣೆ ಯಾವಾಗ ಚಲೋ ಇರ್ತೈತಿ, ಎಣ್ಣೆನೇ ಹಾಕೋತಿದ್ವಿ.
ಹಾಂ, ಎಣ್ಣೆ ಹಾಕೋ ಚಲೋ ಇರಂಗಿಲ್ಲ ಈಗ.
ಹಾಂ ಹಾಂ ಹ್ಞೂ
ತುಪ್ಪ ಹಾಕೋದು ಮತ್ತು ಚಪಾತಿಯಾಗೂ ಚಲೋ, ರೊಟ್ಟಿಯಾಗೂ ಚಲೋ.
ಹಾಂ
ಈ ಬಿಸಿ ಅನ್ನದಾಗ ಒಂದಿಷ್ಟು ನಡ್ಬರ್ಕಿಟ್ಕೆ ತುಪ್ಪ ಹಾಕೊಂಡ್ರೆ ಭಾಳ ಟೇಸ್ಟ್ ಬರ್ತದೆ.
ಹಾಂ ಹಾಂ ಹೌದನ? ಹಾಂ ಹಾಂ
ಹ್ಞೂ ಎಲ್ಲದಕ್ಕೂ ಕೆಂಪು ಕಲ್ಕಿನ ಹಸಿಮೆಣ್ಸಿನ್ಕಾಯಿ ಚಟ್ನಿ ಭಾಳ ಚಲೋ.
ಭಾಳ ರುಚಿ ಆಕತ್ತೇನ?
ಹ್ಞೂ ಇದೇ ಚಲೋ ಆಗ್ತದೆ.
ಹಾಂ ಹಾಂ ಹುರಿದುವನೀಗ?
ಇನ್ನೂ ಸ್ವಲ್ಪ ಹುರಿಬೇಕು.
ಹಾಂ ಹಾಂ
ಅವು ದುಂಡಾಗಿ ಹುರಿಬೇಕು.
ಇವು ಖಾರದಾವ ಏನು ಮೆಣ್ಸಿನ್ಕಾಯಿ ಏನು ಮಾಡ್ಯಾವ?
ಹಾಂ, ಸ್ವಲ್ಪ ಖಾರ ಇರ್ತಾವೆ ಇವು.
ಖಾರದಾವನ?
ಹ್ಞೂ, ಖಾರ ಅದಾವ ಇವು.
ಹಾಂ
ಖಾರ ತಿನ್ನುವರ್ಗೆ ಬೇಸಿ.
ಹಾಂ
ಇವಕ್ಕೆ ಅದಕ್ಕೆ ಒಂದು ಜರ ಕಡಲೆಬೇಳೆ ಜಾಸ್ತಿ ಹಾಕ್ಕೋಬೇಕು, ಕಡಿಮೆ ಆಕ್ಕೈತಿ.
ಖಾರ ಕಡಿಮೆ ಆಕತಿ. ಕಡಲೆಬೇಳೆ ಜಾಸ್ತಿ ಹಾಕ್ಕೊಟ್ಟಿದ್ದೇವೆ ಅಂದ್ರೆ.
ಹ್ಞೂ, ಖಾರ ಕಡಿಮೆ ಆಕ್ಕೈತಿ.
ಹಾಂ ಅವು ಚಂದ ಎಲ್ಲ ಕಡೆ ಸುಡ್ಬೇಕು ನಾವು.
ಸುಡ್ಬೇಕು ಅವತ್ತು ಪೂರ.
ಹಾಂ ಹಾಂ
ಹಸಿ ಬಿಸಿ ಇದ್ರೆ ಏನಾಕೈತಿ, ಕಪ್ಪಾಕೈತಿ ಖಾರ.
ಹಾಂ ಹಾಂ ಚಲೋತ್ನಾಗ ಹುರಿದ್ರ.
ಚಂದಾಗ ಹುರಿದ್ರೆ ಆ ಖಾರ ಹಸಿರೇ ಇರ್ತದೆ.
ಹಾಂ ಅದು ಹಸಿರೇ ಇರ್ತೈತೆ, ಹಸಿರು ಕಲರ್.
ಆ ಹಸಿರೇ ಹಸಿಮೆಣ್ಸಿನ್ಕಾಯಿ ಯಾವ ಕಲರ್ ಇರ್ತವೆ ಆ ಕಲರ್ ಬರ್ತವೆ.
ಹಾಂ ಹಾಂ ಹುರಿಲಾರ್ಕೆ ಕಪ್ಪಾಕದನ ಅದು?
ಆ ಹುರಿಲಾರ್ಕೆ ಕಪ್ಪಾಗೋದು.
ಹಾಂ ಹಾಂ
ದುಂಡಾಗಿ ಹುರಿದಿಂದ ಮ್ಯಾಗ ನೀರು ಹೊಡೆದು ಸ್ವಲ್ಪ ಮುಚ್ಚಬೇಕು ಒಂದು ನಿಮಿಷ.
ಹಾಂ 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 ಚಟ್ನಿ ಅಂತಂದ್ರೆ ಯಾವುದು ಪಲ್ಯ ಅದೇನು ಬೇಡ ನಂಗೆ.
ಅವಾಗ ನಾವು ಹಳೆ ಕಾಲ ಮಂದಿಲ್ಲ.
ಹಾಂ.
ಎಲ್ಲ ಇಂಥ ಎಲ್ಲ ಸಜ್ಜು ಮಾಡಿ ಚಟ್ನಿ ಹರ್ಕೊಂಡು ರೊಟ್ಟಿಗೆ ಹಂಚಿತ್ತೇವ.
ಹಾಂ.
ನಮ್ಮ ಮಕ್ಕಳು ಎಣ್ಣೆ ಚಟ್ನಿ ಹಾಕ್ಕೊಂಡು ನಾಲ್ಕು ರೊಟ್ಟಿ ಆದರೂ ನಮಗೆ ಹೊಟ್ಟೆ ತುಂಬಲಿ ನೋಡುವ ಅಂತ ಚಲೋ ಆಗೈತೆ ಚಟ್ನಿ ಅನ್ನೋರು.
ಹಾಂ. ನೀನು ರೊಟ್ಟಿ ಭಾಳ ತಿಳು ಮಾಡ್ತಿದ್ದೇಳವ.
ಹಾಂ, ಚಲೋ ರೊಟ್ಟಿ.
ಅವೇನು 10 ರೊಟ್ಟಿ ತಿಂದ್ರೂ 2 ರೊಟ್ಟಿ ತಿಂದಂಗೆ ಅದು.
ಹಾಂ, ಹಂಗಾಕಿತ್ತು.
ಅದು ಭಾಳ ತಿಳು ರೊಟ್ಟಿ.
ಮತ್ತು ಒಣಮೆಣ್ಸಿನ್ಕಾಯಿ ಖಾರನು ಮಾವಿನಕಾಯಿ ಕಡ್ಲೆಬೇಳೆ ಹಿಂಗೆ ಹಾಕಿ ಅದನ್ನಾದರೂ ಹರ್ಕೋತೀವಿ ನಾವು.
ಹ್ಞೂ.
ಇದನ್ನಾದರೂ ನಾವು ಎಲ್ಲ ಚಟ್ನಿ ಅರೆದು ಬಿಟ್ಟೇವಿ.
ಹಾಂ.
ಈಗಾದರೂ ನಾವು ಯಾವ್ದಾರು ಅರಿಯತ್ತೀವಿ.
ಚಟ್ನಿ ಅರಿತೀರ?
ಹ್ಞೂ.
ಅಪ್ಪಾಗ ಬೇಕೇನ?
ಹಾಂ, ಈಗ ನಾವು ನಿಮ್ಮ ಅಪ್ಪಗೆ ಬೇಕು.
ಹಾಂ.
ಮತ್ತು ಏನೆಲ್ಲ ಹಸಿ ಹಿಂಡಿ ನಮ್ಗೆ ಇಷ್ಟ.
ಹಾಂ.
ಈಗ ನರ್ಗತ್ತೆ.
ಪಲ್ಯ.
ಹಾಂ, ಪಲ್ಯ ಆಯಿತು, ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಹಂಗೆ ಕೊಡ್ತಾರಲ್ಲ.
ಹಾಂ, ಹಂಗಿಲ್ಲ, ಬರೀ ಕಲ್ಲನ್ ಚಟ್ನಿಗಳೇ ಭಾಳ.
ಹ್ಞೂ.
ಈಗ ಆಯ್ತಾನು?
ಈಗ ಸ್ವಲ್ಪ ಸ್ವಲ್ಪ ನೀರು ಹೊಡಿತೀನಿ.
ಹಾಂ.
ನೀರು ಹೊಡೆದಕ್ಕೇರಿ ಮುಚ್ಚಿದ್ರೆ ಚಲೋ ಬರ್ತದೆ.
ಹಾಂ ಹಾಂ. ಅದು ಉಮ್ಗೊಯ್ದಂಗೆ ಹಾಕದನ?
ಹಾಂ, ಹುಂಬೈತಾವೆ.
ಹಾಂ ಹಾಂ. ಗ್ಯಾಸ್ ಬಂದ್ ಮಾಡ್ತೇನೆ ಈಗ.
ಹ್ಞೂ, ಬಂದ್ ಮಾಡಿ.
ಚಟ್ನಿ ಮಾಡ್ತೇ ಈಗ?
ಹಾಂ, ಮೆಣ್ಸಿನ್ಕಾಯಿ ಹುಂಬೈದಾವ.
ಹಾಂ. ಎಷ್ಟು ಮೆತ್ತ, ಎಷ್ಟು ಚಂದಾಗ್ಯಾವ.
ಹಾಂ, ಮೆತ್ತಗಾಕವು.
ಹಾಂ.
ಈಗ ಹಾಕೋತೀವಿ.
ಹಾಂ.
ಉಪ್ಪು ಹಾಕೋತೀನಿ ಇದಕ್ಕೆ, ಹಳ್ಳುಪ್ಪ.
ಹಳ್ಳುಪ್ಪು ಹಾಕೋಬೇಕನು?
ಹ್ಞೂ, ಹಳ್ಳುಪ್ಪ ಚಲೋ.
ಹ್ಞೂ ಹ್ಞೂ.
ಬೇಕಂದ್ರೆ ಮ್ಯಾಗ ಹಾಕೋತಾರು, ನೋಡಿ ಹಾಕ್ತೀನಿ.
ಹ್ಞೂ. ಹ್ಞೂ. ಸ್ವಲ್ಪ ಹಾಕ್ತೇನು?
ಹ್ಞೂ, ಸ್ವಲ್ಪ ಹಾಕ್ತೀನಿ.
ಹ್ಞೂ.
ಮತ್ತು ಬೇಕಂದ್ರೆ ಹಾಕೋತಾರೆ.
ಹಳ್ಳುಪ್ಪಾದ್ರೆ ರುಚಿ ಆಕ್ಕತನು.
ಹಾಂ, ಹಳ್ಳುಪ್ಪ ಚಲೋ.
ಹಾಂ ಹಾಂ.
ಕೆಂಪು ಚಟ್ನಿ ಆಗಲಿ ಯಾವುದೇ ಆಗಲಿ ಹಳ್ಳುಪ್ಪ ಹಾಕಿದ್ರೆ ಚಲೋ.
ಹಾಂ. ಹ್ಞೂ. ಈಗ ಯಾರು ನೀವು ಮೊಮ್ಮಕ್ಳು ಖಾರ ಉಣಂಗಿಲ್ಲ. ನಮಗೆ ನೀ ಕುಟ್ಟಿ ಕೊಟ್ಟಿದ್ದು ರುಚಿ ಗೊತ್ತದಲ್ಲ, ಅದಕ್ಕೆ ಕುಟ್ಟು ಅಂತ ಹೇಳಿ ಅನ್ನತೀನಿ.
ಹಾಂ. ಹಾಂ. ಹಾಂ, ನಮ್ಮ
ರೊಟ್ಟಿ ಮಾಡ್ಬೇಕತ್ತೀನಿ, ಅದಕ್ಕೆ ಬಿಸಿ ರೊಟ್ಟ್ಯಾಗ ತಿನ್ನಂಗಾಯ್ತಾ?
ಇಲ್ಲ, ಚಲೋ ಆಕವ ಇವು.
ಅದಕ್ಕೆ ಮೆಣ್ಸಿನ್ಕಾಯಿ ಅದಿದ್ದು ಅದಕ್ಕೆ ಮಾಡಿಕೊಡ್ಲಿ ಅಂಥೇಳಿ.
ಹಾಂ. ಹಾಂ, ಈಗ ಖಾರದ ಪುಡಿ.
ಅವರು ನಿಮ್ಮ ಹಳ್ಯಾನು ತಿನ್ನಂಗಿಲ್ಲ, ನಾ ಇವು ಹುಡುಗರು ತಿನ್ನಂಗಿಲ್ಲ.
ಹಾಂ, ತಿನ್ನಂಗಿಲ್ಲ ಅವರು. ನಾವು ಹಿಂದೆ ತಿಂದವರು, ನೀವು ಎಲ್ಲ ಉಣ್ತಿದ್ರಿ, ನಾವು ಮಾಡ್ತಿದ್ದೆವು.
ಹಾಂ. ಹಾಂ.
ಕಡಲೆಬೇಳೆ ಹಾಕೋತೀನಿ ನೋಡು.
ಈಗ ಅದು ಮೆಣ್ಸಿನ್ಕಾಯಿ ಸಣ್ಣ ಕಡಲೆಬೇಳೆ ಹಾಕ್ಬೇಕನು?
ಹ್ಞೂ, ಕಡಲೆಬೇಳೆ.
ಅದು ಮೆಣ್ಸಿನ್ಕಾಯಿ ಭಾಳ ಸಣ್ಣ ಆಗ್ಬಾರ್ದನು?
ಹಾಂ, ಒಂದು ಸ್ವಲ್ಪ ಅವಡೆ ಇರಬೇಕು.
ಅವಳು ಹಾಂ, ಅಂದ್ರೆ ರುಚಿ ಆಕ್ಕದ.
ಹಾಂ, ಈಗ ಚಟ್ನಿ.
ಹಾಂ, ಈಗ
ಹಾಂ, ಹಸಿಮೆಣ್ಸಿನ್ಕಾಯಿದು ಈ ಮಿಕ್ಸರ್ಗೆ ಹಾಕಿದ್ದು ಒಟ್ಟು ಹೋಗಂಗಿಲ್ಲ ನಮಗೆ, ಯಾಕಂದ್ರೆ ಭಾಳ ಸಣ್ಣ ಆಗಿಬಿಡ್ತದಲ್ಲ, ರುಚಿ ಕೊಡಂಗಿಲ್ಲ ಅದು.
ಹಾಂ ಹಾಂ ಹಾಂ, ಸಣ್ಣ ಆಗ್ಬಿಡ್ತಾ ರುಚಿ ಕೊಡಂಗಿಲ್ಲ ಅದು.
ಇದ್ರಂಗೆ ಅದು ರುಚಿ ಬರಂಗಿಲ್ಲ.
ಒಂದು ಸ್ವಲ್ಪ ಅವಳು ಚೌಳಿ ಇತ್ತಂದ್ರೆ ಅದು ರುಚಿ ಆಕತಿ.
ಹ್ಞೂ, ಹಾಂ, ಅದು ರುಚಿ.
ಹಾಂ, ಈ ಕಡ್ಲೆಬೇಳೆ ಹಾಕೋತೇನೆ ಈಗ.
ಹಾಂ, ಕಡಲೆಬೇಳೆ ಹಾಕೋತೀನಿ.
ಹಾಂ ಹಾಂ,
ಟಮಾಟೆ, ಹಸಿ ಟಮಾಟೆ ಚಟ್ನಿ ಕೊಡ್ತೇವಲ್ಲ.
ಅದನ್ನೊಮ್ಮೆ ಕುಟ್ಟಾಗತ್ತೀವ.
ಹಾಂ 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 ಹ್ಞೂ, ಅವು ಭಾರಿ ಆಕ್ಕವು.
ಹಸಿಮೆಣ್ಸಿನ್ಕಾಯಿ ಚಟ್ನಿ ಟೊಮೆಟೊ ಹಸಿದು ಹಾಕಿ ಕೊಡ್ತೀಯಲ್ಲ, ಅದು ಭಾರಿ ರುಚಿ ಆಕ್ಕದ ನೋಡು. ಹಾಂ, ಅದು ಕುಟ್ಟಾತಿ ಒಮ್ಮೆ.
ಅದಕ್ಕೆ ಉಳ್ಳಾಗಡ್ಡಿ ಅದು ಹುರ್ಕೋಬೇಕು, ಚಲೋ ಆಗ್ತದೆ.
ಹಾಂ, ಅದೇ ನೀ ಭಾರಿ ಖಾರ ಎಳದು ಹಾಕಿ ಮಾಡ್ತೀಯಲ್ಲ.
ಹ್ಞೂ, ಖಾರ ಹಾಕ್ಬೇಕು ಅವು.
ಹಾಂ, ಅದು ಭಾಳ ಚಲೋ ಆಕ್ಕದ, ಮಾಡಿ ತೋರ್ಸಾತಿ.
ಹ್ಞೂ ಹ್ಞೂ ಹ್ಞೂ, ನಮ್ಮ ಅಣ್ಣಗಳು ಹಾಗೆ.
ಹಾಂ
ನಮ್ಮವರು ಅವಾಗ ಮಣ್ಣಿನ ಮಗಿ ಸಿಗ್ತಿತ್ತು.
ಹಾಂ, ಮಗಿ ಅಂದ್ರೇನು?
ಅವು ಮಣ್ಣು ಗಡಿಗೆ ಇರ್ತಾವಲ್ಲ, ಹ್ಞೂ, ಅವಕ್ಕೆ ಮಣ್ಣಿನ ಮಗಿ ಎತ್ತಿದ್ರು.
ಹಾಂ ಹಾಂ, ಅವು ಸಣ್ಣ ಇರ್ತಾವಲ್ಲ, ಅದಕ್ಕೆ ಮಣ್ಣು. ಹಾಂ ಹಾಂ
ಅವಕ್ಕೆ ತುಂಬಿಕೊಂಡು ರೊಟ್ಟಿಗೆ ಹಂಚಿಟ್ಕೊಂಡು ಕೂತ್ರಂದ್ರೆ ಎಲ್ಲರೂ ಚಟ್ನಿ, ಬಿಸಿ ರೊಟ್ಟಿ, ಎಣ್ಣೆ.
ಹಾಂ ಹಾಂ, ನಿಮ್ಮ ಅಣ್ಣಗಳು.
ಹ್ಞೂ, ಉಂಡ್ಕೊಂಡು ಕೆಲ್ಸಕ್ಕೆ ಹೋಗೋರು.
ಹಾಂ
ಅವು ಅವಾಗ ಅದು ಶಕ್ತಿನೇ ಬೇರೆ ಇತ್ತು.
ಹಾಂ
ಬಾಯಿ ನೀರು ಜಗ್ಗು.
ಹಾಂ
ನಮ್ಮ ಅಣ್ಣಾರು ಹೆಗಲ ಮ್ಯಾಗ ಎರಡು, ಕೈಯಾಗ ಎರಡು, ನಾಲ್ಕು ನಾಲ್ಕು ಕೊಡ ಹೊತ್ತಿದ್ರು.
ಹಾಂ,
ಖಾರ ತಿಂದು ಸಗತೀವ ಅಂತ ಅನ್ನೋರು ನಮ್ಮ ಅವ್ವರು.
ನೋಡು, ಅಷ್ಟು ಖಾರ ತಿನ್ನಬಾರ್ದು ಹೆಚ್ಚಿಗೆ ಅತ್ತಾರ ಈಗಿನವರು.
ಹ್ಞೂ ಹಾಂ
ಈ ಖಾರ ತಿಂದರೆ ಶಕ್ತಿ ಇರಂಗಿಲ್ಲತ್ತಾರ.
ಹಾಂ ಹಾಂ,
ಏನು ಮಾಡ್ತಿ?
ಖಾರಕ್ಕೆ ಶಕ್ತಿ ಅವು.
ಹಾಂ, ಆಕಳದಿದ್ದು ಹಾಲು ಅದಿರ್ತಿತ್ತು, ಮೊಸರು ಚಟ್ನಿ.
ಹ್ಞೂ, ಆಕಳು ಯಾವತ್ತೂ ಮನ್ಯಾಗ. ಹ್ಞೂ, ಅದೇನು ಕೊರೆ ಅಂತ ಮೊಸರು, ಕೋಲಾರ ಮೊಸರು ಇದ್ದಂಗೆ ಆ ಮೊಸರು ಚಟ್ನಿ.
ಹಾಂ ಹಾಂ,
ಚಟ್ನಿ ಇಲ್ಲದೆ ಇರ್ತಿದ್ದಿಲ್ಲ.
ಇದು ಕಡಲೆಬೇಳೆ ಸಣ್ಣ ಆಗ್ಬೇಕನ್ನ ಹೆಂಗೆ?
ಕಡಲೆಬೇಳೆ ಒಂದು ಸಣ್ಣ ಆಗ್ಬೇಕು.
ಹಾಂ ಹಾಂ, ಭಾಳ.
ಹ್ಞೂ ಹಾಂ, ಸ್ವಲ್ಪ.
ಹಾಂ ಹಾಂ, ಅವು ಒಂದೊಂದು ಪೂರ ಇರ್ತಲ್ಲ, ಒಡಿಬೇಕು ಅವು.
ಹ್ಞೂ, ಹಾಂ, ಒಡಿಬೇಕು.
ಹಾಂ, ಪೂರ ಸಣ್ಣ ಆಗಬಾರ್ದು, ಪೂರಾನು ಉಳಿಬಾರ್ದು.
ಹಾಂ, ಸಣ್ಣ ಆಗಬಾರ್ದು, ಉಳಿಬಾರ್ದು.
ಹಾಂ ಹಾಂ
ಸ್ವಲ್ಪ ಚಬಡ್ ಚಬಡ.
ಹಾಂ ಹಾಂ,
ಹ್ಞೂ, ಬೆಳ್ಳುಳ್ಳಿ ಹಾಕೋತೀನಿ ಈಗ.
ಈಗ ಬೆಳ್ಳುಳ್ಳಿ ಹಾಕೋತಿ.
ಹ್ಞೂ, ಒಂದು ಐದಾರು ಬೆಳ್ಳುಳ್ಳಿ.
ಹಾಂ, ಬಿಸಿ ರೊಟ್ಟಿ ತುಪ್ಪ ಹಾಕೊಂಡು ತಿಂದ್ರೆ ಯಾವುದು ಪಲ್ಯನೇ ಬ್ಯಾಡ.
ಹಾಂ, ಭಾರಿ. ಪಲ್ಯ ನೆನೆಸೋದಿಲ್ಲ.
ಹ್ಞೂ.
ಇಂಥವು ಹಾಕಿ ನೋಡಿ, ನಿನ್ನ ಮಕ್ಳಿಗೆ ರುಚಿ ತೊಗೊಂಡ್ರೆ
ಹ್ಞೂ.
ಅದೇ ಅದೇ ಮಾಡಿ ಮಮ್ಮಿ ಅಂತಾರೆ. ಹಾಂ, ಒಂದು ಚಮಚ ಅದಾವ.
ಹಾಕ್ತೆ. ಹಾಂ ಹಾಂ.
ಜೀರಿಗೆ ಹಾಕ ಚಲೋ.
ಹಾಂ, ಜೀರಿಗೆ ಹೆಚ್ಚಿಗೆ ಹಾಕೋತೆ.
ಹ್ಞೂ.
ಕೈಲೇ ಕುಟ್ಟುದೇ ಭಾಳ ರುಚಿ.
ಹಾಂ, ಕೈಲೇ ಆದಂಗೆ ಆಗೋದಿಲ್ಲ, ಕೈಲೇ ಚಲೋ.
ಹ್ಞೂ ಹ್ಞೂ.
ಎಲ್ಲ ಮಿಕ್ಸರ್ ಬಂದವು.
ಈಗೇನಿಲ್ಲ, ಬರೀ ಮಿಕ್ಸರ್ಗೆ ಹಾಕೋದು ಒಂದೇ ನೋಡಿ.
ಮಿಕ್ಸರೇ ಮಿಕ್ಸರು.
ಒಟ್ಟು ಕೆಲಸ ಎಲ್ಲ ಫಾಸ್ಟ್ ಆಗ್ಬೇಕೀಗ, ತಡ ಆದ್ರೆ ನಡೆಯಂಗಿಲ್ಲ.
ಹಾಂ ಹಾಂ ಹಾಂ. ಹ್ಞೂ.
ಈಗಿನವ್ರದ್ದು ಭಾಳ ತಕ ನಿಂತು ನಿಮ್ಗತಿ ಮಾಡಂದ್ರೆ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ, ಈಗ ನೋಡಿ ಸಾಧ್ಯ ಇಲ್ಲ.
ಹಾಂ, ಅಲ್ಲೇನೊಟ್ಟಿಗೆ ಇಲ್ಲಿ ಆಗಿ ಕೂತು ಬಿಡ್ತಾರೆ ಈಗ ಹಂಗದು.
ಹಾಂ
ನಾವು ಒಂಜಾರು ನಿಮ್ದ ಕಲ್ತೀವಿ, ಮಾಡ್ಬೇಕು ಅನಿಸ್ತದ ಅಡುಗೆ ಅದು ರುಚಿ ಆಗ್ಬೇಕು, ಚಲೋ ಆಗ್ಬೇಕತ್ತೆ ಸೊಕಾಸ ಒಂದಿಟ್ಟು ಮಾಡ್ಬೇಕು ಅನಿಸ್ತದ.
ಹಾಂ.
ಆದ್ರೆ ನಿಮ್ಮಟ್ಟು ಸೊಕಾಸ ಅದು ಆಗಂಗಿಲ್ಲ.
ಮಾಡ್ಬೇಕು. ಇಲ್ಲ, ರುಚಿ ಆಗಬೇಕು.
ಕೊತ್ತಂಬರಿ ಹಾಕೋತೇನು?
ಹಾಂ, ಕೊತ್ತಂಬರಿ. ಕೊತ್ತಂಬರಿ ಆದಷ್ಟು ಚಲೋ ಅದು.
ಎಷ್ಟು ಕೊತ್ತಂಬರಿ ಹಾಕ್ತೀವಿ ಅಷ್ಟು ಚಲೋ ಆಕತಿ.
ಹಾಂ, ಅಷ್ಟು ಚಲೋ ಆಗ್ತದೆ.
ಹಾಂ
ಹ್ಞೂ
ನೋಡ್ರಿ, ಅಮ್ಮವಾರ ಎಷ್ಟು ಚಂದ ಚಟ್ನಿ ಕುಟ್ಟಾತಾರ, ಭಾಳ ರುಚಿ ಹಾಕದ್ರ ಅವ್ರ ಕೈಯಾಗಿಂದು. ಅದಕ್ಕಾಗಿ ಅವ್ರ ಕೈಯಾಂದು ತಿಂದೀವಿ, ತಿನ್ನಂಗೆ ಅನಿಸ್ತು, ಅದಕ್ಕೆ ಮಾಡಿಕೊಡುವ ಅಂತ ಅನ್ನತೀನಿ. ಈಗ ಮೊದ್ಲಿನ ಗತಿ ಇದು ಆಗೋದಿಲ್ಲ ರೀ. ಅವಾಗ ಮೊದ್ಲು ಭಾರಿ ಕುಡ್ತಿದ್ರು, ರೊಟ್ಟಿ ಮಾಡಿದ ಅದೇ ಕಲ್ ಮ್ಯಾಗ ತಿಕ್ಕಿ ಬಿಡ್ತಿದ್ರು, ಅಷ್ಟು ರುಚಿ ಆಕಿತ್ತು. ಈಗ ಇಲ್ಲಿ ಅವ್ರ ಮನ್ಯಾಗೆ ಅದೇ ವನನ ಮ್ಯಾಗ ಸ್ವಲ್ಪ ಕುಟ್ಟಿ ಕೊಡವ ತನನ ಕುಟ್ಟಿ ಕೊಡತ್ತಾರ, ಭಾಳ ರುಚಿ ಹಾಕದ ಅವ್ರ ಕೈಯಾನ ಚಟ್ನಿ. ಅದು ಏನೂ ಬ್ಯಾಡ ನೋಡ್ರಿ, ಬಿಸಿ ರೊಟ್ಟಿ ಚಟ್ನಿ ಹಾಕೊಂಡು ತಿಂತಿದ್ವಿ, ಅಷ್ಟು ರುಚಿ ಇರ್ತಿತ್ತು. ಅದ್ರ ಸಲುವಾಗಿ ರೊಟ್ಟಿ ಮಾಡ್ತೀನಿವ, ಅದಕ್ಕೆ ಚಟ್ನಿಯಾರು ಮಾಡಿಕೊಡೋಣ ಮಾಡಿಕೊಡತ್ತಾಳ. ಭಾಳ ಮಸ್ತ್ ಆಕದ್ ನೋಡ್ರಿ, ನೀವು ಮಾಡ್ಕೋರಿ ಹಿಂಗೆ, ಭಾರಿ ರುಚಿ ಆಕದ್ ನೋಡ್ರಿ. 2 ದಿವ್ಸ ತಿನ್ಬೋದು ಅನ್ನಂಗಾಯ್ತು.
ಹ್ಞೂ. 2 ದಿನ ಬೇಕಾದಂಗೆ ಇಟ್ಕೊಂಡು ತಿನ್ನಿರಿ.
ಹ್ಞೂ ಆಯ್ತಾ, ನೀಟ್ ಸಣ್ಣ ಆದ್ರೆ.
ಹಾಂ, ಆಯ್ತು.
ಹ್ಞೂ ಹ್ಞೂ. ಎಷ್ಟು ಘಮ ಘಮ ನಾರತದ ಗೊತ್ತ, ಅಷ್ಟು ವಾಸ ಬರತತ್ ನೋಡಿ,
ಹ್ಞೂ, ಭಾಳ ಚಲೋ ಇವು.
ಅಷ್ಟು ಚಟ್ನಿ ವಾಸ ಬರತತಿ, ಭಾರಿ ಘಮ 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 ವಾಸ ಅಷ್ಟು ಚಂದ ನಾರತತ್ ನೋಡಿ.
ಭಾಳ ಟೇಸ್ಟ್. ಎದಕ್ಕೂ ಹ್ಞೂ, ಎದಕ್ಕೂ ಬರೋಂಗಿಲ್ಲ, ಅಷ್ಟು ಘಮ ಘಮ ಅಂತೈತಿ.
ಹ್ಞೂ. ಇಡ್ಲಿಗೆ ಅದು ಹಚ್ಕೊಂಡು ತಿನ್ನಾಕ ನಡೀತೈತೆ ದೋಸೆಗೆ?
ಎಲ್ಲದಕ್ಕೂ ಬರ್ತದೆ ನೋಡು.
ದೋಸೆಗೆ ಇಡ್ಲಿಗೆ.
ಹಾಂ ಹ್ಞೂ, ಎಲ್ಲದಕ್ಕೂ ಟೇಸ್ಟ್ ಆಗ್ತದೆ.
ಹ್ಞೂ, ನಾವು ರೊಟ್ಟಿಗೆ ಚಪಾತಿ ಅನ್ನಕ್ಕೆ ಹಾಕೊಂಡು ತಿಂದೀವಿ, ಭಾಳ ರುಚಿ ಆಕೈತಿ ನೀ ಮಾಡೋದು.
ಇಲ್ಲ, ದೋಸೆಗೆ ಅದು ಚಲೋ ಆಕ್ಕದ.
ಹಾಂ, ಎಷ್ಟು ಭಾರಿ ಆಗೈತೆ, ಮಸ್ತ್ ಆಯ್ತು ನೋಡಿ.
ಎಷ್ಟು ಇರ್ತದೆ ಅಷ್ಟು ರುಚಿ ನೋಡಿ ನಮಗೆ.
ಹಾಂ,
ಖಾರ ತಂದಿರ್ತೀವಿ.
ಖಾರ ಇದು ಖಾರ ಕಡಿಮೆ ಆಗ್ತದೆ.
ಹಾಂ.
ಕಡಲೆಬೇಳೆ ಹಾಕಿರ್ತೀವಲ್ಲ, ಸ್ವಲ್ಪ ತುಪ್ಪ ಹಾಕೊಂಡ್ರೆ ಖಾರ ಹತ್ತಂಗಿಲ್ಲ ಅದು.
ಹಾಂ, ಕಮ್ಮಿ ಆಕದ. ನಮ್ಮ ಮನೆಯೊಳಗೆ ನಮ್ಮ ಅತ್ತೆಯವರು, ನಮ್ಮ ಮಾಮಾರು ನಾವು ತಿಂತೀವಿ. ಇವರು ಅವ್ರ ಮಕ್ಕಳು ತಿನ್ನಂಗಿಲ್ಲ, ಅವ್ರ ಮೊಮ್ಮಕ್ಕಳು ತಿನ್ನಂಗಿಲ್ಲ ಖಾರ ಅದು.
ಹ್ಞೂ ಹ್ಞೂ ಹೌದು, ಉಣೋದಿಲ್ಲ ಅದು.
ಹ್ಞೂ, ಆಯಿತಾ ಚಟ್ನಿ?
ಹ್ಞೂ, ಆಯ್ತು.
ರೆಡಿ ಆಯಿತಾ?
ಹ್ಞೂ, ಭಾರಿ ಆಗೈತಿ.
ಹಾಂ.
ಮಳ್ಯಾಗೂ ಹೇಳು ಇವತ್ತು.
ಹಾಂ.
ಮೊಮ್ಮಕ್ಕಳಿಗೆ ಕೊಡು, ತುಪ್ಪ ಹಾಕಿ ಕೊಡು.
ಹಾಂ.
ಎರಡು ತಿನ್ನೋರು ನಾಲ್ಕು ಚಪಾತಿ ಉಣ್ತಾರೆ ನೋಡು.
ಹೌದಾ?
ಭಾರಿ ಆಗೈತೆ ಚಟ್ನಿ ಭಾಳ.
ಹಾಂ.
ಭಾರಿ ಮಸ್ತ್ ಆಗ್ಯದ, ಎಲ್ಲರೂ ತಿನ್ರವಾ, ತಿಂದು ನೋಡ್ರಿ ಹೆಂಗೆ ಚಟ್ನಿ ಅಂತ ಹೇಳಿದ್ರು ನೋಡ್ರಿ. ಭಾರಿ ಮಸ್ತಾಗಿರುತ್ತೆ ಚಟ್ನಿ ಕೊಟ್ಟು ಕೊಟ್ರಿ ಭಾಳ ನಿಮ್ಮ ಮನೆಯವ್ರು ಎಲ್ಲರಿಗೆ ಹೇಳು ಹೆಂಗಾಗ್ಯದ ಅಂತ ಕೇಳುವ ಅಂತಂದರು. ಅವ್ರ ಕೈಯಂದು ಭಾಳ ರುಚಿಯಾಗಿರ್ತೈತೆ ರೀ, ಅದ್ರ ಸಲುವಾಗಿ ಅವ್ರ ಕೈಯಿಂದ ಚಟ್ನಿ ಕುಟ್ಸ್ಕೊಂಡು ನೋಡ್ರಿ. ಭಾರಿ ಮಸ್ತ್ ಆಕದ್ರಿ, ನೀವು ಟ್ರೈ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಎಲ್ಲರೂ ಟ್ರೈ ಮಾಡಿರಿ. ಎಲ್ಲರಿಗೂ ಧನ್ಯವಾದ ನೋಡಿರಿ.